ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಆ, ಏನಂತಾರೆ ಇದಕ್ಕೆ, ಆ, ಇವತ್ತು ನಾವು ಈ ಒಂದು ವಾದ್ಯವನ್ನ ನುಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದೊಂದು ಮೈಕನ್ನು ನಾವು ಹೊಸದಾಗಿ ತಗೊಂಬಂದಿದ್ದೇವೆ. ಆ ಮೈಕಿನ ಒಂದು ಸೌಂಡ್ ಕ್ವಾಲಿಟಿ ಯಾವ ತರ ಬರುತ್ತೆ ಅಂತ ಹೇಳಿ ಚೆಕ್ ಮಾಡುವುದಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ನೋಡೋಣ, ನಮಗೇನಂತಹ ಎಲ್ಲ ಗಣವಿದ್ಯೆ ಇಲ್ಲ, ಸುಮ್ಮನೆ ಮನಃಶಾಂತಿಗೋಸ್ಕರ ನುಡಿಸುವ ಪ್ರಯತ್ನ ಮಾಡ್ತೇವೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ, ಆಮೇಲೆ ಅನ್ಯತಾ ಭಾವಿಸಬೇಡಿ ಪ್ಲೀಸ್. ನಮಸ್ಕಾರ.